ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮಂಡೇ ಎಪಿಸೋಡಿನ ಥರ್ಡ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು. ಈ ಪ್ರೋಮೋ ನೋಡಿದಾಗ ನನಗೇನು ಅನ್ನಿಸ್ತು ಗೊತ್ತಾ? ನಗು ನಗು. ಕಾರಣ ಏನು ಅಂದರೆ, ಪ್ರತಿ ಸೀಸನಲ್ಲೂ ಕೂಡ ನಮ್ಮ ಬಿಗ್ ಬಾಸ್ ಅವರು ನಾವೊಂದು ಟ್ರ್ಯಾಕ್ ಇಷ್ಟಪಡ್ತಾ ಇರ್ತೀವಿ, ಅವರೊಂದು ಟ್ರ್ಯಾಕ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಪ್ರತಿ ಸೀಸನಲ್ಲೂ ನಮ್ಮ ಬಿಗ್ ಬಾಸು ನಾವು ಯಾವ ಜೋಡಿನ ಇಷ್ಟಪಟ್ಟಿರ್ತೀವಿ ಅವ್ರ ಮಧ್ಯೆ ಇನ್ನೊಬ್ರನ್ನ ಯಾರಾದ್ರು ತರ್ತಾರೆ. ಅದು ಪ್ರತಿ ಸೀಸನಲ್ಲೂ ನಡೆಯೋದನ್ನೇ. ನನಗೆ ಈ ಪ್ರೋಮೋ ನೋಡಿದ ತಕ್ಷಣ ಗಿಲ್ಲಿ ನಟ ರಿಷಾ ಗೌಡನ ಅವರಿಬ್ಬರದ್ದು ಕಾಂಬಿನೇಷನ್ ಆಗಲಿ, ಅವರಿಬ್ಬರು ಜೋಡಿ ಆಗಲಿ, ಅದು ನಿಜವಾಗ್ಲೂ ನೋಡೋಕ್ಕಷ್ಟು ಚೆನ್ನಾಗಿರಲ್ಲ. ಅದು ಅದು ಇಷ್ಟನೂ ಆಗಲ್ಲ ಯಾರಿಗೂ. ನನಗೆ ಸಡನ್ನಾಗಿ ಏನು ಅನ್ನಿಸ್ತು ಅಂದರೆ, ಬಿಗ್ ಬಾಸ್ ಅವರು ರಿಷಾ ಗೌಡನ್ನ ಗಿಲ್ಲಿ ನಟನ್ಗೆ ಏನಕ್ಕೆ ಕನೆಕ್ಟ್ ಮಾಡ್ತಾ ಇದ್ದಾರೆ, ಅವರಿಬ್ಬರನ್ನ ಯಾಕೆ ಜೋಡಿ ಮಾಡೋಕ್ಕೆ ನಮ್ಮ ಬಿಗ್ ಬಾಸ್ ಟ್ರೈ ಮಾಡ್ತಿದ್ದಾರೆ ಅಂತಂದರೆ ಒಂದು ನನಗೆ ಅರ್ಥ ಆಯಿತು. ಏಕೆಂದರೆ ಗಿಲ್ಲಿ ನಟನ ಕಾಮಿಡಿ ಮತ್ತು ರಿಷಾ ಗೌಡನ ಒಂದು ಹಾರಾರು ಒಂದು ಅಂದರೆ ತುಂಬ ಕಮೆಂಡಿಂಗು, ಇವೆರಡು ಚೆನ್ನಾಗಿ ಮ್ಯಾಚ್ ಆಗ್ಬೋದು, ಇವರಿಬ್ಬರು ಜೋಡಿ ನೋಡುವ ಪ್ರೇಕ್ಷಕರಿಗೆ ಇಷ್ಟ ಆಗ್ಬೋದು ಅಂತೇಳಿ ನಮ್ಮ ಬಿಗ್ ಬಾಸ್ ಟ್ರೈ ಮಾಡ್ತಾ ಇದ್ದಾರೆ. ಈ ಪ್ರೋಮೋ ನೋಡಿದ್ರೆ ಹಂಗೆ ಅನಿಸುತ್ತೆ. ಅದು ಅಲ್ಲದೆ ಕಾವ್ಯನ ಕೈಲೇ ಗಿಲ್ಲಿ ನಟನಿಗೆ ರಾಖಿ ಕಟ್ಸಿದ್ದಿದೆಯಲ್ಲ, ಇದು ವರ್ಸ್ಟ್. ಇದು ಇದು ವರ್ಸ್ಟ್ ಅಂದರೆ ವರ್ಸ್ಟು. ನನಗಿಷ್ಟ ಆಗಲಿಲ್ಲ ನನಗೆ. ಯಾಕೆಂದರೆ ಗಿಲ್ಲಿ ನಟ ಕಾವ್ಯ ಜೋಡಿ ತುಂಬ ಕ್ಯೂಟಾಗಿದೆ. ಅವರಿಬ್ಬರು ಕಾಂಬಿನೇಷನ್ ಮತ್ತು ಒಬ್ಬರಿಗೆ ಒಬ್ಬರು ಆಯಿತಾ ಅಂಡರ್ಸ್ಟ್ಯಾಂಡಿಂಗು, ಇಬ್ಬರಿ ಇಬ್ಬರು ಕೂಡ ನಮ್ಮ ಪ್ರೇಕ್ಷಕರಿಗೆ ಇಷ್ಟ ಆಗಿದ್ರು, ಕಾವ್ಯ ಮತ್ತು ಗಿಲ್ಲಿ ನಟ. ಬಟ್ ಕಾವ್ಯನಿಗೂ ಗಿಲ್ಲಿ ನಟನಿಗೂ ಮಧ್ಯ ಆಯಿತಾ ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ಅದನ್ನು ಕೆಡಿಸಿದ್ರ ಬಿಗ್ ಬಾಸ್ ಅಂತ ಅನ್ನಿಸ್ತಿದೆ. ಯಾಕೆಂದರೆ ಗಿಲ್ಲಿ ನಟ ಕಾವ್ಯನ ಮಧ್ಯ ರಿಷಾ ಗೌಡನ್ನ ಯಾಕೆ ತಂದರು, ಇದೇನು ನಂಗೆ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಪ್ರತಿ ಸೀಸನ್ನಲ್ಲೂ ಈ ಬಿಗ್ ಬಾಸಿಂದೊಂದು ರಗಳೆ ಏನು ಗೊತ್ತಾ, ನಾವೊಂದು ಜೋಡಿ ಇಷ್ಟಪಟ್ಟಿರ್ತೀವಿ ಆಯಿತಾ, ಬಟ್ ನಮ್ಮ ಬಿಗ್ ಬಾಸು ಅದ್ರ ಮಧ್ಯೆ ಇನ್ನೇನೋ ತರ್ತಾರೆ. ಈಗ ಕಾವ್ಯನೂ ಗಿಲ್ಲಿ ನಟನು ದೂರ ಮಾಡಿದ್ರಿಂದ ಬಿಗ್ ಬಾಸಿಗೆ ಏನು ಸಿಗುತ್ತೆ, ಏನು ಲಾಭ ಅಂತ ನೀವು ಅಂದ್ಕೊಳ್ತಾ ಇದ್ದೀರ ಅಲ್ವಾ? ಬಟ್ ಬಿಗ್ ಬಾಸ್ ಏನು ಗೊತ್ತಾ, ಕಂಟೆಂಟು. ಈಗ ಕಾವ್ಯ ಗಿಲ್ಲಿ ನಟನ ನಾವು ಇಷ್ಟಪಡ್ತಿದ್ವಿ, ಬಟ್ ಬಿಗ್ ಬಾಸ್ ಏನು ಯೋಚ್ ಯೋಚನೆ ಮಾಡ್ತಿದ್ದಾರೆ ಅಂದರೆ ನಮಗೆ ಕಂಟೆಂಟ್ ಸಿಗಬೇಕು. ಓಕೆ, ಗಿಲ್ಲಿ ನಟ ರಿಷಾ ಗೌಡನಿಟ್ಟು ಕಂಟೆಂಟನ್ನು ಕ್ರಿಯೇಟ್ ಮಾಡ್ಬೋದು ಅಂತ ಬಿಗ್ ಬಾಸ್ ಅಂದ್ಕೊಳ್ತಾ ಇದ್ದಾರೆ. ಬಟ್ ನೋ, ರಿಷಾ ಗೌಡನ್ಗೂ ಗಿಲ್ಲಿ ನಟನ್ಗೂ ಜೋಡಿ ಯಾವುದೇ ಕಾರಣಕ್ಕೂ ಜನ ಇಷ್ಟಪಡಲ್ಲ. ಅವರಿಬ್ಬರ ಕೆಮಿಸ್ಟ್ರಿ ಆಗಲಿ, ಅವರಿಬ್ಬರ ಜೋಡಿ ಆಗಲಿ ಯಾರೂ ಕೂಡ ಇಷ್ಟಪಡಲ್ಲ. ಯಾಕೆಂದರೆ ಕಾವ್ಯ ಮತ್ತು ಗಿಲ್ಲಿ ನಟನ ಕೆಮಿಸ್ಟ್ರಿ ಇಷ್ಟ ಆಗಿತ್ತು, ಜೋಡಿ ಮತ್ತು ಒಬ್ರಿಗೊಬ್ರಿಗಿರುವಂತಹ ಒಂದು ರೆಸ್ಪೆಕ್ಟು, ಒಬ್ರನ್ನೊಬ್ರು ಬಿಟ್ಕೊಡ್ತಿರ್ಲಿಲ್ಲ ಆಯಿತಾ. ಈ ಸತತ ಹದಿನೈದು ದಿನಗಳ ಕಾಲ ಗಿಲ್ಲಿ ನಟ ಮತ್ತು ಕಾವ್ಯ ಬಾಂಡಿಂಗಿಗೆ ಪ್ರೇಕ್ಷಕರು ಅಡಿಕ್ಟ್ ಆಗಿದ್ದರು. ಅವರು ಅವರು ಅವರ ಒಂದು ಫ್ರೆಂಡ್ಶಿಪ್ನ ನಿಜವಾಗ್ಲೂ ಎಲ್ಲರೂ ಇಷ್ಟಪಡ್ತಾಯಿದ್ರು, ನಾನು ಇಷ್ಟಪಡ್ತಾಯಿದ್ದೆ. ಬಟ್ ಗಿಲ್ಲಿ ನಟ ಕಾವ್ಯನ ಮಧ್ಯ ಬಿಗ್ ಬಾಸ್ ಅವರು ರಿಷಾ ಗೌಡನ್ ಏನಕ್ಕೆ ತಂದರು, ಗಿಲ್ಲಿ ನಟನ್ಗೆ ಕಾವ್ಯನ ಹತ್ರ ಯಾಕೆ ರಾಖಿ ಕಟ್ಸಿದ್ರು, ಇದೆಲ್ಲವೂ ಒಂದು ಕ್ವಶನ್ ಮಾರ್ಕ್ ಆಗಿದೆಯಲ್ವ ನಿಮಗೆ? ನಾನು ಇದಕ್ಕೆ ಆನ್ಸರ್ ಮಾಡ್ತೀನಿ. ಏನು ಅಂತಂದರೆ, ಪ್ರತಿ ಸೀಸನಲ್ಲೂ ನಮ್ಮ ಬಿಗ್ ಬಾಸ್ ಅವ್ರದ್ದು ಒಂದು ಐಡಿಯಾ ಏನು ಗೊತ್ತಾ, ಗಿಲ್ಲಿ ನಟ ಕಾವ್ಯದ್ದು ಏನೂ ವರ್ಕೌಟ್ ಆಗಿಲ್ಲ ಅಂದರೆ ಅಂಥ ಏನು ಟಿ ಆರ್ ಪಿ ಬಂದಿಲ್ಲ. ಓಕೆ, ನಾವು ಈಗ ಕಾವ್ಯನ ನನ್ನ ಪ್ರಕಾರವಾಗಿ ಆಯಿತಾ ಇನ್ನೊಂದು ಟರ್ನ್ ಅಂದರೆ ತಿರುಗಿಸೋಕೆ ನೋಡ್ತಾ ಇದ್ದಾರೆ ಬಿಗ್ ಬಾಸ್. ಅಂದರೆ ಈಗೇನು ಹೊಸದಾಗಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಹ್ಯಾಂಡ್ಸಮ್ ಹುಡುಗ ಬಂದಿದ್ದಾನೆ, ಅದು ಅಂದರೆ ಸಿಕ್ಸ್ ಪ್ಯಾಕೆಲ್ಲ ಇಟ್ಕೊಂಡು ನಿಮ್ಮೆಲ್ಲರಿಗೂ ಸೂರಜ್ ಅಲ್ಲ, ನನಗೇನೋ ಕಾವ್ಯನ ಆ ಕಡೆ ತಿರುಗಿಸ್ತಾರ ಬಿಗ್ ಬಾಸು ಅನ್ನೋದು ನನ್ನ ಒಂದು ಅನಿಸಿಕೆ. ಇದಕ್ಕೆ ನೀವು ಯಾರ್ಯಾರು ಕಮೆಂಟ್ ಮಾಡ್ತೀರೋ ಗೊತ್ತಿಲ್ಲ. ಯಾಕೆಂದರೆ ಸೂರಜ್ ಅವರು ನಮ್ಮ ರಿಷಿಕಾ ಶೆಟ್ಟಿಗೆ ರೋಸ್ ಕೊಟ್ಟರು. ನನಗೆ ಈ ಬಿಗ್ ಬಾಸ್ ಹೌಸಲ್ಲಿ ಬ್ಯೂಟಿಫುಲ್ ಆಗಿರೋ ಹುಡುಗಿ ಅಂತಂದರೆ ರಿಷಿಕಾ ಶೆಟ್ಟಿ ಅಂತ. ಬಟ್ ಕಾವ್ಯ ಅವರ ಕಣ್ಣು ಸೂರಜ್ ಮೇಲಿತ್ತು. ನನಗೆ ಇದನ್ನೆಲ್ಲ ನೋಡಿದರೆ ಇಸ್ ಪ್ರಿಪ್ಲ್ಯಾಂಡಾ ಅಂತ, ಅಂದರೆ ಮೋಸ್ಟ್ಲಿ ಬಿಗ್ ಬಾಸ್ ಅವರೇ ಹೇಳಿದ್ರ ರಿಷಾ ಶೆ ಗೌಡನ್ಗೆ ನೀವು ಗಿಲ್ಲಿ ನಟನ ಹತ್ರ ಸ್ವಲ್ಪ ಕ್ಲೋಸ್ ಆಗಕ್ಕೆ ಟ್ರೈ ಮಾಡಿ ಅಂತ. ನನಗೆ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ಒಂದು ಎರಡು ಜೋಡಿಗಳು ಕ್ರಿಯೇಟ್ ಆಗೋದು ಅಂತೂ ನನಗೆ ಕಾಣ್ತಾ ಇದೆ. ಅಂದರೆ ಗಿಲ್ಲಿ ನಟ ಮತ್ತು ರಿಷಾ ಗೌಡ ಅವ್ರದ ಒಂದು ಜೋಡಿನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸು. ಅದು ತಾನಾಗೆ ಕ್ರಿಯೇಟ್ ಆಗ್ತಿರೋದಲ್ಲ, ಬಿಗ್ ಬಾಸೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದನ್ನು ನೀವು ಒಪ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ಪ್ರತಿ ಸೀಸನ್ನು ನಾವು ಬಿಗ್ ಬಾಸ್ ಮಾಡೋದು ಇದ್ದೇ. ಬಿಗ್ ಬಾಸ್ ನಾವು ಯಾವುದನ್ನು ಇಷ್ಟಪಟ್ಟಿರ್ತೀವಿ, ಈಗ ಕಾವ್ಯ ಗಿಲ್ಲಿ ನಟನ ನಾವು ಇಷ್ಟಪಟ್ಟಿದ್ದೀವಿ, ಬಟ್ ಅದು ಬಿಗ್ ಬಾಸಿಗೆ ಇಷ್ಟ ಇಲ್ಲ. ಅಲ್ಲೇನೋ ಒಂದು ಟ್ರ್ಯಾಂಗಲ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಬಿಗ್ ಬಾಸು. ಈ ಕಡೆ ಕಾವ್ಯ ನಿಜವಾಗ್ಲೂ ನಾವು ಬಂದಿರುವಂಥ wild card wild card entry ಜೊತೆ ನಿಜವಾಗ್ಲೂ ಅವ್ರೊಂದು ಫ್ರೆಂಡ್ಶಿಪ್ ಬೆಳೆಸ್ತಾರ ಅಂತಂದರೆ ನನಗೆ ಯಾಕೋ ಆಯಿತಾ ಇದನ್ನು ಒಂಥರ ಈ ಟ್ರ್ಯಾಂಗಲ್ ಮಾಡಿ ಇಲ್ಲಿ ಇನ್ನೇನೋ ಒಂದು ಕಂಟೆಂಟ್ ತೆಗಿಯೋಕ್ಕೆ ಬಿಗ್ ಬಾಸ್ ಅವ್ರು ನೋಡ್ತಿದ್ದಾರೆ ಅಂತ ಅನ್ನಿಸ್ತಾಯಿದೆ. ನನಗಂತೂ ಇದು ಇಷ್ಟನೇ ಇಲ್ಲ. ನನಗೆ ಕಾವ್ಯ ಮತ್ತು ಗಿಲ್ಲಿ ನಟ ಇವರಿಬ್ಬರು ಜೋಡಿಯಾಗಿ ಇರಬೇಕಿತ್ತು. ನೋಡೋಕ್ಕೆ ಖುಷಿಯಾಗಿತ್ತು, ಡೀಸೆಂಟ್ ಆಗಿತ್ತು. ಅಂದರೆ ಡೀಸೆಂಟಾಗಿ ಕಾವ್ಯ ಗೌಡ ಮತ್ತು ಸಾರಿ ಕಾವ್ಯ ಮತ್ತು ಗಿಲ್ಲಿ ನಟನ ಒಂದು ಕೆಮಿಸ್ಟ್ರಿ, ಫ್ರೆಂಡ್ಶಿಪ್ಪು, ಬಾಂಡಿಂಗು ಡೀಸೆಂಟಾಗಿತ್ತು. ನೋಡೋಕ್ಕಂತೂ ತುಂಬಾ ಒಂಥರ ಫೀಲ್ ಗುಡ್ ಥರ ಇತ್ತು. ಬಟ್ ರಿಷಾ ಗೌಡ ಗಿಲ್ಲಿ ನಟಂದು ಅದು ಹೆಂಗೆ ಅಂತಂದರೆ, ಇದು ಹೆಂಗಿದೆ ಅಂತಂದರೆ ಸಟ್ಟಾಗದೆ ಇರೋದನ್ನ ಸೆಟ್ ಮಾಡೋಕೆ ನೋಡ್ದಂಗೆ, ಅಂದರೆ ಸಟ್ಟಾಗದೇ ಇರೋ ಜೋಡಿನ ಸೆಟ್ ಮಾಡೋಕೆ ನೋಡ್ದಂಗೆ ಕಾಣ್ತಾಯಿದೆ. ಬಿಗ್ ಬಾಸ್ ನೀವು ಈ ಮಾಮ ಕೆಲಸ ಎಲ್ಲ ಮಾಡಬೇಡಿ ಬಿಗ್ ಬಾಸ್, ಇಷ್ಟ ಆಗಲಿಲ್ಲ ನನಗೆ ಇದು. ಈ ಪ್ರೋಮೋ ನೋಡಿದ ತಕ್ಷಣ ನಂಗೆ ತಲೆ ಕೆಡ್ತು. ನಿಮ್ಗೆ ಯಾರಿಗೆಲ್ಲ ಏನು ಅನ್ನಿಸ್ತೋ ಗೊತ್ತಿಲ್ಲ ನನಗೆ. ರಿಷಾ ಗೌಡನಿಗೂ ಗಿಲ್ಲಿ ನಟನಿಗೂ ಕೆಮಿಸ್ಟ್ರಿ ವರ್ಕ್ ಆಗುತ್ತೆ, ಅವ್ರ ಜೋಡಿ ನೋಡೋಕ್ಕಾದ್ರೂ ಚೆನ್ನಾಗಿರುತ್ತೆ ಆಯಿತಾ. ಯಾವಾಗಲೂ ಗಿಲ್ಲಿ ನಟ ಕಾವ್ಯ ಅವರಿಬ್ಬರದ್ದು ಒಂದು ಬಾಂಡಿಂಗ್ ನನಗೆ ತುಂಬ ಇಷ್ಟ ಆಗಿತ್ತು. ಬಿಗ್ ಬಾಸ್ ಏನೇನೆಲ್ಲ ಮಾಡ್ತೀರಾ ಬಿಗ್ ಬಾಸ್, ಬಿಗ್ ಬಾಸ್ ಆಟ ಬಲ್ಲವ್ರು ಯಾರು ನೋಡೋಣ. ಬಿಗ್ ಬಾಸ್ ಇನ್ನೂ ಏನೇನೆಲ್ಲ ಆಯಿತಾ ಸೆಟ್ ಮಾಡೋಕೆ ನೋಡ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡಿ ನೋಡೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.